ಕೇಂದ್ರ ರೈಲ್ವೆ ಸಹಾಯಕ ಸಚಿವರಾದ ವಿ. ಸೋಮಣ್ಣ ಶನಿವಾರ ಪಾವಗಡ ಪಟ್ಟಣಕ್ಕೆ ಭೇಟಿ ನೀಡಿ ಪಟ್ಟಣದ ತಿಮ್ಮನಾಯಕನಪೇಟೆ ಬಳಿ ನಿರ್ಮಾಣವಾಗುತ್ತಿರುವ ಪಾವಗಡ ರೈಲ್ವೆ ಸ್ಟೇಷನ್ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದ್ದಾರೆ. ನಂತರ ಅವರು ಸುದ್ದಿಗಾರರೊಡನೆ ಮಾತನಾಡಿದ್ದಾರೆ. ಬನ್ನಿ, ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನಾವೀಗ ಕೇಳೋಣ. ವಿ ಸೋಮಣ್ಣನವರನ್ನ ಶಾಸಕರಾದ ಎಚ್ ಪಿ ವೆಂಕಟೇಶ್, ಮಾಜಿ ಶಾಸಕರಾದ ವೆಂಕಟರಮಣಪ್ಪ, ತಿಮ್ಮರಾಯಪ್ಪ ಮತ್ತು ಜೆಡಿಎಸ್ನ ಪಕ್ಷದ ಮುಖಂಡರು ಮತ್ತು ಬಿಜೆಪಿ ಪಕ್ಷದ ಮುಖಂಡರುಗಳು ಅವರನ್ನು ಸನ್ಮಾನಿಸಿ ಗೌರವಿಸಿದ್ದಾರೆ.
ಏ
ನಮಸ್ಕಾರ
ನಾನು ಒಂದು ನಿಮಿಷ ತಾಳಿ, ನನ್ನ ಆಸೆ ಇಷ್ಟೇನೆ, ಹನ್ನೆರಡು ಹದಿನೈದು ಹದಿನಾರು ವರ್ಷದ ಯೋಜನೆ ಇತ್ತು.
ಬೆಳಗ್ಗೆಯಿಂದ ಕಾಯ್ಕೊಂಡಿದ್ದೀವಿ, ಇಲ್ಲ ಸರ್, ನೈನ್ಟೀನ್ ಫಿಫ್ಟಿ ಫೈವ್ ಅಲ್ಲಿ ಆಗಿರ್ತಕ್ಕಂಥ ಯೋಜನೆ ಇದು.
ಹೌದು, ಆಯ್ತಾ? ಅದು ನನಗೆ ಗೊತ್ತಿಲ್ಲ ಕಣಪ್ಪ, ನಾನು ಹುಟ್ಟಿದ್ದೆ ಐವತ್ತೊಂದರಲ್ಲಿ ಕಣೋ, ನೀನು ಐವತ್ತೈದು ಹುಟ್ಟಿದ್ರೆ ಗೊತ್ತಿಲ್ಲ.
ಆಯ್ತು ಸರ್, ಹೌದು ಸರ್.
ಅದಕ್ಕೆ ನಾನು ಬಂದ ತಕ್ಷಣ ನನಗೆ ಪ್ರಧಾನಿಗಳು ಹೇಳಿದ್ದು ಒಂದೇ ಒಂದು, ಕರ್ನಾಟಕದಲ್ಲಿ ಎಷ್ಟು ಯೋಜನೆಗಳು ನೆನೆಗುದಿಗೆ ಬಿದ್ದಿದೆ, ಪ್ರಾಜೆಕ್ಟ್ ಪ್ರಾಜೆಕ್ಟ್ ಆಗಿಲ್ಲ, ಅದನ್ನೆಲ್ಲವನ್ನು ಏನಾದ್ರು ಮಾಡಿ ನೀವು ಇದನ್ನು ಕೈಗೆತ್ಕೊಳ್ಳಿ ಅಂತ ಹೇಳಿದ್ದಾರೆ. ಈ ಸಾರಿ ನಾವು ರಾಯದುರ್ಗ ತುಮಕೂರಿಗೆ, ತುಮಕೂರಿಂದ ಚಿತ್ರದುರ್ಗ ದಾವಣಗೆರೆಗೆ ಆರುನೂರು ಮುನ್ನೂರು ಏಳ್ನೂರು ಕೋಟಿ ರೂಪಾಯಿ ಬರೀ ಇದಕ್ಕೆ ವರ್ಕ್ ಕೊಟ್ಟಿದ್ದೀವಿ.
ತುಮಕೂರು.
ಮುನ್ನೂರು ಕೋಟಿ ಮೇಲ್ಪಟ್ಟು ಎಲೆಕ್ಟ್ರಿಫಿಕೇಷನ್ ಕೊಟ್ಟಿದ್ದೀವಿ. ಈಗಾಗಲೇ ಕೊಟ್ಟಾಗೋಯ್ತು. ಇವಾಗ ಇನ್ನೂ ಅದಲ್ಲಿರ ಇನ್ನೂರೈವತ್ತು ಮುನ್ನೂರು ಕೋಟಿ ಇವರ ಅಕೌಂಟ್ನಲ್ಲಿ ಈ ದುಡ್ಡಿನಲ್ಲಿ ಇದೆ. ನಮಗೆ ದುಡ್ಡೇನು ತೊಂದರೆ ಇಲ್ಲ.
ಹೌದು ಸರ್.
ಟೆಂಡ್ರುಗಳು ಬಜೆಟ್ ಮತ್ತೊಂದು ಮಗದೊಂದು ಏನಾಗಿತ್ತು, ಅವ್ರು ಆಡಿದ್ದೇ ಆಟ ಆಗಿತ್ತು. ಅಧಿಕಾರಿಗಳು ಫೋರ್ಸ್ ಇರಲಿಲ್ಲ. ನಾನು ಬಂದ ಮೇಲೆ ಒಂದು ವರ್ಷ ಒಂದು ತಿಂಗಳು ಎರಡು ದಿನ ಆಯ್ತು. ಇವತ್ತಿಗೆ ಹನ್ನೊಂದನೇ ತಾರೀಕು ಚಾರ್ಜ್ ತೊಗೊಂಡೆ, ಅವತ್ತೇ ಚಾರ್ಜ್ ತೊಗೊಂಡೆ. ಮಂತ್ರಿ ಆದ ತಕ್ಷಣವೇ ರೈಲ್ವೆ ಚಾರ್ಜ್ ತೊಗೊಂಡೆ. ತಗೊಂಡ ತಕ್ಷಣ ಸುಮಾರು ನಾನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೀಟಿಂಗ್ ಮಾಡಿದ್ದೀನಿ. ನೂರ ಹದಿಮೂರು ನೂರ ಹದಿನಾರು ಗಂಟೆ ರಿವ್ಯೂ ಮಾಡಿದ್ದೀನಿ. What is what ಅಂತ ಅಂದ್ಬಿಟ್ಟು ಒಂದು ಅಲ್ಪ ಸ್ವಲ್ಪ ಗೊತ್ತಿದೆ. ಏನಾದರೂ ಮಾಡಿ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಡೆ.
ರೈಲು ಓಡಿಸ್ತಾರ, ಹಂಡ್ರೆಡ್ ಪರ್ಸೆಂಟ್ ಓಡಿಸ್ತಾರ.
ಅಂದ್ರೆ ಅಂತಿಂತ ಮಿನಿಸ್ಟರ್ ಅಲ್ಲ ನೀವು, ಎಲ್ಲರಿಗೂ ಗೊತ್ತದು.
ಅಲ್ಲಪ್ಪ, ಒಂದು ನಿಮಿಷ, ನಾನು ರೈಲ್ ಓಡಿಸಲ್ಲ ಗುರು, ರೈಲ್ ಓಡ್ತದೆ.
sir. Right right sir sir.
ಇರಿ ಸರ್, Sir, ಭೂಸ್ವಾಧೀನ ಪ್ರಕ್ರಿಯೆ ತಡ ಆಗ್ತಾ ಇದೆ, ತಡ ಆಗ್ತಾ ಇದೆ.
ಒಂದು ನಿಮಿಷ ತಾಳಿ, ಇಲ್ಲ ಇಲ್ಲ ಒಂದು ನಿಮಿಷ, ಅಪ್ ಟು
ನಮ್ದು ಕಂಪ್ಲೀಟ್.
ಬೇರೆ ಬೇರೆ ಸರ್, ಕೊರಟಗೆರೆ ತುಮಕೂರು ಮಧ್ಯೆ.
ಅಪ್ ಟು ಇಲ್ಲ ಒಂದು ನಿಮಿಷ. ಮುನ್ನೂರು ಚಿಲ್ಲರೆ ಕಿಲೋಮೀಟರ್ ಎಕರೆ ಇತ್ತು, ಅದು ನೂರ ಮೂವತ್ತು ಎಕರೆಗೋ ನೂರ ಇಪ್ಪತ್ತು ಎಕರೆಗೋ ಬಂದಿದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಸ್ವತಃ ನಾನು ತುಂಬ ಸಾರಿ ಗದ್ದಲ ಮಾಡಿದ ಮೇಲೆ ಅವರೇ ಕರೆದು ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಅವನು ಸುಲಭ ಬಿಡೋಲ್ಲ. ಐವತ್ತೊಂಬತ್ತು R O B R U B ಇದೆ. ಯಾವತ್ತೊಂದಿದು ಇಪ್ಪತ್ತೈದು ವರ್ಷ.
ಎಂಟುನೂರ ಅರವತ್ತು ಕೋಟಿ ಕೊಟ್ಬಿಟ್ಟು ಹದಿನೇಳು ಕೋಟಿ ಕೊಟ್ಟು ಸುಮ್ಮನೆ ಕೈ ತೊಳ್ಕೊಂಡು ಕೂತಿದ್ರು. ನೀನು ದುಡ್ಡು ಕೊಡೋದು ಬೇಡ, ಕಾಸು ಕೊಡೋದು ಬೇಡ, ನಮ್ಗೆ ಜಾಗ ಕೊಡಪ್ಪ ಅಂತ ಕೇಳಿದ್ದೀವಿ. ಕೊಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಹೋಗಿದೆ. ನನಗನ್ನಿಸ್ತದೆ ಯಾವ್ಯಾವ್ದು ಹಳೇದು ಹನ್ನೆರಡು ಕೇಸಿದೆ, ಹನ್ನೆರಡು ಯೋಜನೆಗಳಿವೆ. ಈ ಹನ್ನೆರಡು ಯೋಜನೆಗಳನ್ನು ನಾನು ಮೂರು ವರ್ಷದಲ್ಲಿ ಏನಾದ್ರು ಮಾಡ್ತೀನಿ. ಈ ಯೋಜನೆ ಮಾತ್ರ ಡಿಸೆಂಬರ್ ಮೂವತ್ತನೇ ತಾರೀಕು ಇಪ್ಪತ್ತಾರು ಇಪ್ಪತ್ತಾರು ಕ್ಲೋಸ್ ಮಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ.
ನೀವು ಜಲಶಕ್ತಿ ಸಚಿವರು ಆಗಿದ್ದೀರಿ. ನೀವು ಹೊರಗಿನವರು ಅಂತೇಳಿ ತುಮಕೂರು ಜಿಲ್ಲೆಯಲ್ಲಿ ನೀವು ನೀವು ಲೋಕಸಭೆಗೆ ನಿಂತ್ಕೊಂಡಾಗ ಎಲ್ಲರೂ ಇದು ಮಾಡಿದ್ರು.
ಅಪ್ಪ ನೀನು ಒಬ್ಬ ನೀನು ಒಬ್ಬ
ಆದರೂ ಸರ್, ಅದನ್ನು ಎಲ್ಲರೂ ಆದರೂ ನಿಮಗೆ ಒಳ್ಳೆ ಮತ ಕೊಟ್ಟು ಗೆಲ್ಸಿದ್ರಿಂದ ಜಲಶಕ್ತಿ ಯೋಜನೆಯಲ್ಲಿ ಪಾವಗಡ ತಾಲೂಕೆ ಸರ್ ನಮ್ದು ಹೇಳ್ತಾ ಇದ್ದೀವಿ.
ಒಂದು ನಿಮಿಷ ತಾಳಿಲೆ, ಒಂದು ನಿಮಿಷ ತಾಳಿಲಿ, not only Pavagada, ಒಂದು ನಿಮಿಷ ತಾಳಪ್ಪ. ಇಲ್ಲಿ
ಹ್ಞೂ
ಈಗ ಅವ್ರ ದೇಶಕ್ಕೇನು ಸಚಿವರು ಅವರು.
ನಾವು ಇಲ್ಲಿಗೆ ಎಪ್ಪತ್ತು ಸಾವಿರ ಕೋಟಿ ಅಲಾಟ್ ಮಾಡಿದ್ವಿ.
ಹ್ಞೂ
ಎಷ್ಟು?
ಎಪ್ಪತ್ತು ಸಾವಿರ.
ಎಪ್ಪತ್ತು. ಇವ್ರು ಎಪ್ಪತ್ತು ಸಾವಿರ ಕೋಟಿ ಹಾಕ್ಬೇಕು ಇವರು.
ಹ್ಞೂ
ನೀವು ಹದಿನಾಲ್ಕು ಹನ್ನೆರಡು ರಾಜ್ಯಗಳನ್ನು ನಾನು ರಿವ್ಯೂ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಜಮ್ಮು ಕಾಶ್ಮೀರ. ನಾನು ಹೇಳೋದು ಒಂದು ಸಣ್ಣ ಸುಳ್ಳಾದರೆ ನೀವೇನು ಹೇಳ್ತೀರೋ ಕೇಳ್ತೀನಿ. ಜಮ್ಮು ಕಾಶ್ಮೀರ ಅವ್ರೇನು ಸೀರಿಯಸ್ ಆಗಿ ತೊಗೊಂಡವ್ರೆ, ನಮ್ಮವ್ರು ತೊಗೊಂಡಿಲ್ಲ, ನಮ್ಮವ್ರು ತೊಗೊಂಡಿಲ್ಲ.
ಇವಾಗ ನಮ್ಮದು ನಮ್ಮ ಪಾವಗಡ ಯಾಕೆ ವಿಶೇಷವಾಗಿ ಕೇಳ್ತಾ ಇದ್ವಿ ಅಂದರೆ, ಸುಮಾರು ವರ್ಷಗಳಿಂದ ನೆನೆಗು ಬಿದ್ದಿದೆ ಸರ್ ಭದ್ರಾ ಮೇಲ್ದಂಡೆ.
ಅದಕ್ಕೆ ನಾವು ಅಪ್ಪ ಒಂದು ನಿಮಿಷ ತಾಳು, ಒಂದು ನಿಮಿಷ ತಾಳಿಲಿ.
ಅದನ್ನು ಏನಾದರೂ ನೀವು ಕಾರ್ಯಗತಕ್ಕೆ ನಿಮ್ಮ ಜಲಶಕ್ತಿ.
ಭದ್ರಾ ಮೇಲ್ದಂಡೆಯಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಬಂದಿದ್ದರು, ನಿರ್ಮಲಾ ಸೀತಾರಾಮನ್ ಅವರು, ನಾನು, ಆನಂದ್, ನಮ್ಮ ಅಶೋಕ ಇದು ಕುಮಾರಸ್ವಾಮಿಯವರು, ಜೋಶಿಯವರು ಎಲ್ಲ ಭೇಟಿ ಮಾಡಿದ್ವಿ.
ಹ್ಞೂ ಸರ್,
ನಮ್ಮ ಅಶೋಕ ಶೋಭಮ್ಮನ್ನು ಸೇರಿ ಮಾತಾಡಿದ್ದೀವಿ. ಒಂದು ಸತ್ಯ, ತಾಂತ್ರಿಕವಾಗಿ ನೋಡ್ರಿ, ಇವು ಸರ್ಕಾರ ಬರ್ತದೆ, ಅಲ್ಲಿ ಫೈಲ್ ಮೂವ್ ಮಾಡೋರು ಯಾರಪ್ಪ?
ಅಧಿಕಾರಿ
ಅಧಿಕಾರಿಗಳು.
ಯಾರು ವಹಿಸ್ಬೇಕು ಅಧಿಕಾರಿಗಳನ್ನ?
ನೀವೇ ನೀವೇ ಮಾಡಬೇಕಾಗತ್ತೆ.
ನನಗೇನು ಸಂಬಂಧ?
ನೀವು ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರ ಮಾಡ್ಬೇಕ್ರಿ.
ಹ್ಞೂ ಸರ್,
ಹೌದೌದು, ರಾಜ್ಯ
ತೀಟೆ ಇರೋದು ಯಾರಿಗೆ?
ರಾಜ್ಯ ಸರ್ಕಾರ ಏನು?
ಸರ್ಕಾರ.
ಇವತ್ತು ಕೇಂದ್ರ ಸರ್ಕಾರ ಒಂದು ದೊಡ್ಡ ಸಮುದ್ರ, ಅದರೊಳಗೆ ಎಲ್ಲವೂ ಸಿಗ್ತದೆ.
ಹ್ಞೂ
ನೀನು ಬೆಳಿಗ್ಗೆ ಸಂಜೆ ಗಂಟೆ ಬರೀ ಬೈತಾನೆ ಇದ್ರೆ ಯಾರು ಬರ್ತಾರಪ್ಪ ನಿನ್ನ ಹತ್ರ?
ಯಾರು ಇಲ್ಲ.
ಬೇಗ ಮಾಡ್ಕೋಬೇಡಿ. ಇವತ್ತು ನನಗೆ ಆನಂದ ಆಗಿದ್ದು ಜಮ್ಮು ಕಾಶ್ಮೀರ ರೀ, I swear god. ನೀವು ವೆಂಕಟೇಶ್ ತಪ್ಪು ತಿಳ್ಕೊತೇನೋ, ನಿನ್ನೆ ನಾನು ಮೂರುವರೆ ಗಂಟೆ ರಿವ್ಯೂ ಮಾಡಿದ್ರಿ, ಮೂರುವರೆ ಗಂಟೆ.
ಹೌದು ಹೌದು ಅಣ್ಣ ಅಣ್ಣ ಇಲ್ಲ.
ಏನು ಅದು ಮಾಡಿರೋ ನೀವು ಜಲಶಕ್ತಿ ನೀವು ನೋಡ್ಬೇಕ್ರಿ ಯಜಮಾನ್ರೆ. ಅದು ಬೇಡ, ಮಧ್ಯಪ್ರದೇಶಕ್ಕೆ ಹೋಗಿ, ರಾಜಸ್ಥಾನ ಅಶೋಕ್ ಗೆಹ್ಲೋಟ್ ಅವರು ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನವರು, ಅದು ನೋಡಿ ಅದನ್ನು ಬಿಟ್ಬಿಟ್ಟು ಇವರು ಬೆಳಗ್ಗೆ ಅಂದರೆ ಮೂಡ ವಾಲ್ಮೀಕಿ, ಮೂಡ ವಾಲ್ಮೀಕಿ, ಹಿಂಗಾದ್ರೆ ಏನಪ್ಪ ಮಾಡ್ಬೋದು ನಾವು?
ನೋಡ ಇನ್ನೊಂದು ಸರ್, ನಿಮ್ಮ ಕೇಂದ್ರ ಸರ್ಕಾರನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ಮುಖ್ಯಮಂತ್ರಿ ಅವರು ಹೈಜಾಕ್ ಮಾಡ್ತಾರೆ. ನಮ್ಗೆ ನಮ್ಗೆ ಸ್ಪೆಷಲ್ ಪ್ಯಾಕೇಜ್ ಕೊಡಿ ಅಂತ ಇವಾಗ ಬೆಳಿಗ್ಗೆ ಮೂವತ್ತು ಸಾವಿರ ಕೋಟಿ ಕೇಳಿದ್ದಾರೆ.
ರೇ ಒಂದು ನಿಮಿಷ ಒಂದು ನಿಮಿಷ ತಾಳ್ರಿ, ತಪ್ಪೇನು ತಪ್ಪೇನ್ರಿ?
ಒಟ್ಟಿನಲ್ಲಿ ಪಾವಗಡ ಪತ್ರಕರ್ತರು ಮತ್ತು ಕೇಂದ್ರ ರೈಲ್ವೆ ಸಹಾಯಕ ಸಚಿವರಾದ ವಿ ಸೋಮಣ್ಣನ ನಡುವೆ ಬಿಸಿ ಬಿಸಿ ಚರ್ಚೆಗಳು ನಡೆದಂತೂ ನಿಜ. ಏನು ಡಿಸೆಂಬರ್ ಮೂವತ್ತ ಎರಡು ಸಾವಿರ ಇಪ್ಪತ್ತಾರಕ್ಕೆ ನಾನು ರಾಯದುರ್ಗ ಮತ್ತು ತುಮಕೂರು ರೈಲ್ವೆಯನ್ನು ಪ್ರಾರಂಭಿಸುತ್ತೇನೆಂದು ಇದೇ ವೇಳೆ ಅವರು ತಿಳಿಸಿದ್ದಾರೆ. ನೋಡೋಣ, ಡಿಸೆಂಬರ್ ಮೂವತ್ತು ಎರಡು ಸಾವಿರ ಇಪ್ಪತ್ತಾರವರೆಗೂ ನಾವೆಲ್ಲ ತುಮಕೂರು ಮತ್ತು ರಾಯದುರ್ಗ ಮಾರ್ಗದ ರೈಲು ಓಡುವುದನ್ನು ನಾವು ಕಾಯಲೇಬೇಕಾಗಿದೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.